ನಮಸ್ಕಾರ ವೀಕ್ಷಕರೇ, ನಿಜಕ್ಕೂ ಇದು ಬಹಳ ಘೋರ ಅಂತಾನೆ ಹೇಳ್ಬೋದು. ತಮ್ಮ ನೆಚ್ಚಿನ ನಟನ ಮೇಲಿನ ಅಭಿಮಾನದಿಂದ ರೇಣುಕಾಸ್ವಾಮಿ ಅವರ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಇನ್ನು ಪ್ರಕರಣದಲ್ಲಿ ನಟ darshan ಅವರ ಹೆಸರು ಕೇಳಿ ಬಂದಿದ್ದು, ಅವರ ಮೇಲೆ ಗಂಭೀರ ಆರೋಪಗಳು ಈಗಾಗಲೇ ಬಂದಿದೆ. ಕ್ಷುಲ್ಲಕ ಕಾರಣಕ್ಕಾಗಿ ಒಂದು ಜೀವವೇ ತೆಗಿತಾರ? ಒಬ್ಬ ಗರ್ಭಿಣಿ ಮಹಿಳೆಯ ಬಾಳು ಈಗ ಕತ್ತಲಾಗಿದೆ. ರೇಣುಕಾಸ್ವಾಮಿ ಹಲ್ಲೆ ನಡೆದಾಗ ನಾನು ಅಲ್ಲಿರ್ಲಿಲ್ಲ ಅಂತ darshan ಅವರು ವಿಚಾರಣೆ ವೇಳೆ ಹೇಳಿದ್ದಾರೆ. ಆದರೆ ಖುದ್ದು darshan ಮತ್ತೆ ಅವರ ಆಪ್ತರು ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿ ಹತ್ಯೆ ಮಾಡಿದ್ದಾರೆ. ವೀಕ್ಷಕರೇ, ಈ ಕೊಲೆ ಪ್ರಕರಣದಲ್ಲಿ darshan ಮೇಲಿನ ಆರೋಪಗಳು ಏನಾದರೂ ಸಾಬೀತಾದ್ರೆ ಅವರಿಗೆ ಶಿಕ್ಷೆ ಏನೆಲ್ಲ ಸಿಗ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ವೀಕ್ಷಕರೇ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯ ಮಾಹಿತಿ ಸಿಕ್ಕ ನಂತರ ಪೊಲೀಸರು ನಟ darshan ಅನ್ನ ಅರೆಸ್ಟ್ ಮಾಡಲು ಮೈಸೂರಿನ ಹೋಟೆಲ್ಗೆ ಹೋಗಿದ್ದಾಗ darshan ಅವರು ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ರಂತೆ. ಅಲ್ಲದೆ ನಾನು ಪೊಲೀಸ್ ಜೀಪ್ನಲ್ಲಿ ಬರೋದಿಲ್ಲ ಅಂತ ಕೂಡ ಅವರು ಹೇಳಿದ್ರಂತೆ. ನಂತರ ಪೊಲೀಸರು ಇದಕ್ಕೆಲ್ಲ ಅವಕಾಶ ನೀಡದೆ ತಮ್ಮ ಜೊತೆಗೆ ಜೀಪ್ನಲ್ಲಿ ಬರುವಂತೆ ಸೂಚಿಸಿದ್ರಂತೆ. darshanಗೆ ಬೇರೆ ವಿಧಿ ಇಲ್ಲದೆ ಪೊಲೀಸರೊಂದಿಗೆ ಜೀಪ್ ಹತ್ತಿದ್ದಾರೆ. ಅಂದ ಹಾಗೆ darshan ತಮ್ಮ ಪರ್ಸನಲ್ ಕಾರ್ನಲ್ಲಿ ಬಂದಿದ್ರೆ ತಮ್ಮ ಪ್ರಭಾವವನ್ನ ಬಳಸಿ ತಮ್ಮ ಆಪ್ತರು ಹಾಗೆ ರಾಜಕೀಯ ಮುಖಂಡರಿಗೆ ಕಾಲ್ ಮಾಡಿ ಬಂಧಿಸದಂತೆ ಒತ್ತಡ ಹೇರ್ತಿದ್ರು ಎಂಬುದನ್ನು ಅರಿತಂತಹ ಪೊಲೀಸರು ಕಾರ್ನಲ್ಲಿ ತೆರಳಲು ನಿರಾಕರಿಸಿದ್ದಾರೆ. ವೀಕ್ಷಕರೇ, ನಂತರ darshan ರನ್ನ ಬಂಧಿಸಿದಂತಹ ಪೊಲೀಸರು ಇವರನ್ನ ಮೈಸೂರಿನಿಂದ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಬಂಧಿಸಿದಂತೆ ಪೊಲೀಸರು ಒಟ್ಟು ಹದಿಮೂರು ಜನರನ್ನ ಬಂಧಿಸಿದ್ದು ವಿಚಾರಣೆ ನಡೆಸಿದ್ದಾರೆ. ಬಂಧಿತರಲ್ಲಿ darshan ಅವರ ಪ್ರೇಯಸಿ ಪವಿತ್ರ ಕೂಡ ಒಬ್ಬರಾಗಿದ್ದಾರೆ. ವೀಕ್ಷಕರೇ, ತನಿಖೆ ವೇಳೆ ನಟ darshan ಅವರು ಈ ಪ್ರಕರಣಕ್ಕೆ ಹಾಗೂ ತನಗೂ ಸಂಬಂಧನೇ ಇಲ್ಲ, ನಾನು ರೇಣುಕಾಸ್ವಾಮಿ ಅವರನ್ನ ಕರೆದು ಬುದ್ಧಿ ಹೇಳುವಂತೆ ಸೂಚಿಸಿದ್ದೆ, ಆದ್ರೆ ಅವರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಘಟನೆ ನಡೆದಾಗ ನಟ darshan ಸಹ ಸ್ಥಳದಲ್ಲೇ ಇದ್ರು ಅಂತ ಪೊಲೀಸರಿಗೆ ತನಿಖೆ ವೇಳೆ ಗೊತ್ತಾಗಿದೆ. ಪ್ರಕರಣದ ಸಂಬಂಧ ಹದಿಮೂರು ಜನ ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ನಡೆಸಲಾಗಿದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರು ಕೂಡ ಮಾಡಲಾಗುತ್ತೆ. ವೀಕ್ಷಕರೇ, ದೂರದ ಚಿತ್ರದುರ್ಗದಲ್ಲಿ ಮೆಡಿಕಲ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ರೇಣುಕಾಸ್ವಾಮಿ ಅನ್ಯಾಯವಾಗಿ ಇವಾಗ ಜೀವ ಬಿಟ್ಟಿದ್ದಾರೆ. darshan ಪ್ರೇಯಸಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳಿಸಿದ ಕಾರಣಕ್ಕಾಗಿ ಆತನನ್ನ ಕರೆತಂದು ಚಿತ್ರಹಿಂಸೆ ಕೊಟ್ಟು ಕೊನೆಗೆ ಆತನ ಪ್ರಾಣ ಪಕ್ಷಿಯನ್ನ ಹಾರಿಸಿದ್ದಾರೆ. ಬಳಿಕ ಶವವನ್ನ ಸುಮನಹಳ್ಳಿ ಠಾಣೆ ವ್ಯಾಪ್ತಿಯ ಬ್ರಿಡ್ಜ್ ಬಳಿ ಎಸೆಯಲಾಗಿದೆ. ಭಾನುವಾರ ಬೆಳಗ್ಗೆ ಶವವನ್ನ ನಾಯಿಗಳು ಎಸೆದಾಡ್ತಿರೋದನ್ನ ಕಂಡು ಬಳಿಕ ಪೊಲೀಸರು ಅಲ್ಲಿಗೆ ಬಂದು ವಿಚಾರಣೆಯನ್ನ ಆರಂಭಿಸಿದ ನಂತರ ಮೊದಲಿಗೆ ಶವ ಯಾರದ್ದು ಏನು ಎನ್ನುವ ಬಗ್ಗೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾರೆ. ಕೊಲೆಗೆ ಕಾರಣ ಆದ್ರೂ ಏನಿರ್ಬೋದು, ಕೊಲೆ ಮಾಡಿದ್ದಾದ್ರೂ ಯಾರು ಎನ್ನುವ ಬಗ್ಗೆ ತನಿಖೆ ಶುರುವಾಗುತ್ತೆ. ಪೊಲೀಸರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಬಳಿಕ ಶಾಕಿಂಗ್ ಸಂಗತಿ ಒಂದು ಹೊರಬಂತು.
ಆ ಶಾಕಿಂಗ್ ಸಂಗತಿಯನ್ನ ಇಟ್ಕೊಂಡು ಸೀದಾ ಮೈಸೂರಿನ ಹೋಟೆಲ್ನಲ್ಲಿದ್ದಂತಹ ನಟ darshan ಅವರನ್ನ ಪೊಲೀಸರು ಬಂಧಿಸಿ ವಿಚಾರಣೆಗೆ ಕರೆತರ್ತಾರೆ. ವೀಕ್ಷಕರೇ, ಈ ವಿಚಾರಣೆ ವೇಳೆ ಘಟನೆ ಬಗ್ಗೆ ಆರೋಪಿಗಳು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ರೇಣುಕಾಸ್ವಾಮಿಯನ್ನ ಕರೆದುಕೊಂಡು ಬಂದಿದ್ದು ಹಾಗೆ ವಿನಯ್ ಅವರ ಮಾವನ ಶೆಡ್ನಲ್ಲಿ ಕೂಡಿ ಹಾಕಿದ್ದು, ಥಳಿಸಿದ್ದು ಎಲ್ಲವನ್ನು ಕೂಡ ಹೇಳಿದ್ದಾರೆ. ಇನ್ನು ರೇಣುಕಾಸ್ವಾಮಿಯನ್ನ ಥಳಿಸುವ ವೇಳೆ ಆತ ಹೇಳಿದ್ದೇನು ಅಂದ್ರೆ, ವೀಕ್ಷಕರೇ, ಇದು ಮನಸ್ಸಿಗೆ ತುಂಬಾ ನೋವನ್ನುಂಟು ಮಾಡುತ್ತೆ ಈ ಘಟನೆ. ಆ ಸಮಯದಲ್ಲೂ ಕೂಡ, ಅಂದ್ರೆ ಕೊನೆಯ ಸಾಯೋ ಟೈಮಲ್ಲೂ ಕೂಡ darshan ನಮ್ ಬಾಸ್ ಅಂತ ರೇಣುಕಾಸ್ವಾಮಿ ಅವರು ಹೇಳ್ತಿದ್ರು ಅಂತ ಅಲ್ಲಿರುವಂತಹ ಆರೋಪಿಗಳು ಹೇಳಿದ್ದಾರೆ. ವೀಕ್ಷಕರೇ, ಕೊಲೆಗೂ ಮುನ್ನ ಕೂಡ darshan ನಮ್ ಬಾಸ್, ನಮ್ ಬಾಸ್ ಸಂಸಾರ ಹಾಳು ಮಾಡಿದವಳು ಪವಿತ್ರ, ಅದಕ್ಕೆ ಮೆಸೇಜ್ ಮಾಡಿದೆ ಅಂತ ರೇಣುಕಾಸ್ವಾಮಿ ಅವರು ಹೇಳುತ್ತಿದ್ದ ಅಂತ darshan ಆಪ್ತರು ಪೊಲೀಸರ ವಿಚಾರಣೆಯಲ್ಲಿ ತಿಳಿಸಿದ್ದಾರೆ. ಹೀಗೆಂದು ಮಾಧ್ಯಮಗಳಲ್ಲೂ ಕೂಡ ವರದಿ ಕೂಡ ಆಗಿದೆ. ನಿಜಕ್ಕೂ ಇದನ್ನು ಕೇಳಿ ಕೆಲವರಿಗೆ ಆಘಾತನೇ ಆಗಿದೆ ವೀಕ್ಷಕರೇ. ತಮ್ಮ ನೆಚ್ಚಿನ ನಟನ ಬಗ್ಗೆ ಇಷ್ಟೆಲ್ಲ ಅಭಿಮಾನ ಇಟ್ಕೊಂಡಿದ್ರು ರೇಣುಕಾಸ್ವಾಮಿ, ಆದ್ರೆ ಅವರಿಗೆ ಕಂಟಕವಾಗ್ಬಿಡ್ತಾ. ವೀಕ್ಷಕರೇ, ತಮ್ಮ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಎನ್ನುತ್ತಿದ್ದಂತಹ darshan ಒಂದರ್ಥದಲ್ಲಿ ರೇಣುಕಾಸ್ವಾಮಿ ಸಾವಿಗೆ ಕಾರಣವಾಗಿರೋದು ವಿಪರ್ಯಾಸನೇ ಅಲ್ವಾ? ಇದೆಲ್ಲದರ ನಡುವೆಯೂ ಕೆಲ ಅಭಿಮಾನಿಗಳು darshan ಪರ ನಿಂತಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಮುಂದೆ ಜಮಾಯಿಸಿ ಜೈಕಾರ ಕೂಗ್ತಿರೋದು ವಿಪರ್ಯಾಸನೇ ಸರಿ. ಮುಂದೆ ಈ ಪ್ರಕರಣ ಯಾವ ಯಾವ ಸ್ವರೂಪ ಪಡೆಯುತ್ತೆ ಎಂದು ಕಾದು ನೋಡಬೇಕಾಗಿದೆ ಅಷ್ಟೇ. ವೀಕ್ಷಕರೇ, ಈ ಪ್ರಕರಣದಲ್ಲಿ darshan ಭಾಗಿಯಾಗಿರೋದೇನಾದ್ರೂ ಸಾಬೀತಾದ್ರೆ ಏನಾಗುತ್ತೆ, ಶಿಕ್ಷೆಯ ಪರಿಣಾಮವೇನು ಅಂತ ನೋಡೋದಾದ್ರೆ, ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದಂತಹ ಆರೋಪ, ಅಜ್ಞಾತ ಸ್ಥಳದಲ್ಲಿ ಇರಿಸಿದಂತಹ ಆರೋಪ, ಮಾರಣಾಂತಿಕ ಹಲ್ಲೆ ಹಾಗೂ ಕೊಲೆ ಮಾಡಿರುವಂತಹ ಆರೋಪ, ಬಳಿಕ ಮೃತದೇಹವನ್ನ ಎಸೆದು ಸಾಕ್ಷಿಯನ್ನ ನಾಶ ಮಾಡಿದಂತಹ ಆರೋಪಗಳು darshan ಮೇಲೆ ಹಾಗೂ ಅವರ ಸಹಚರರ ಮೇಲೆ ಬರುತ್ತೆ. ಈ ಸಂಬಂಧಪಟ್ಟ ಹಾಗೆ darshan ಸೇರಿ ಸುಮಾರು ಹತ್ತು ಮಂದಿಗಳನ್ನ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಲಾಗಿದೆ, ವಿಚಾರಣೆಗೂ ಕೂಡ ತಗೊಂಡಿದ್ದಾರೆ. ವೀಕ್ಷಕರೇ, ಈ ಕೊಲೆ ಪ್ರಕರಣದಲ್ಲಿ darshan ಭಾಗಿಯಾಗಿರೋದೇನಾದರೂ ಸಾಬೀತಾದ್ರೆ ದೊಡ್ಡ ಕಂಟಕನೇ ಎದುರಾಗಲಿದೆ. ಒಂದು ವೇಳೆ ಆರೋಪ ಸಾಬೀತಾದ್ರೆ ದರ್ಶನ್ಗೆ ಏನ್ ಶಿಕ್ಷೆ ಆಗ್ಬಹುದು ಅನ್ನೋ ಸಹಜವಾದ ಕ್ವಶನ್ಗಳು ಜನರ ಮುಂದಿದೆ. darshan ವಿರುದ್ಧ ಸೆಕ್ಷನ್ ಮುನ್ನೂರ ಎರಡು ಕೊಲೆ ಬರುತ್ತೆ. ಹಾಗೆ I P S section ಇನ್ನೂರ ಒಂದು ಸಾಕ್ಷಿ ನಾಶ ಸೇರಿದಂತೆ ಕಿಡ್ನಾಪ್ ಕೇಸನ್ನು ಕೂಡ ಸೇರಿಸಲಾಗುತ್ತೆ ಅಂತ ವರದಿಯಾಗಿದೆ. ಈ ಸಂಬಂಧದ ಪಟ್ಟಾಗೆ ಕಾನೂನಿನ ಅಡಿಯಲ್ಲಿ ಏನೆಲ್ಲ ಶಿಕ್ಷೆ ಆಗ್ಬೋದು ಎಂದು ಟ್ವೀಟ್ ಮಾಡಿದ ಪೋಸ್ಟನ್ನ ಮೋನತಾರೆ ರಮ್ಯಾ ಅವರು ರೀಟ್ವೀಟ್ ಅನ್ನ ಮಾಡಿದ್ದಾರೆ. ವೀಕ್ಷಕರೇ, karanataka ಬಾಕ್ಸ್ ಆಫೀಸ್ ಎನ್ನುವಂತಹ ಖಾತೆಯಲ್ಲಿ I P S section ಮುನ್ನೂರ ಎರಡರ ಅಡಿಯಲ್ಲಿ ಕೇಸ್ ದಾಖಲಾದರೆ ಏನಾಗುತ್ತೆ ಅನ್ನೋದನ್ನ ವಿವರಿಸಲಾಗಿದೆ. ಅದನ್ನೇ ರಮ್ಯಾ ಕೂಡ ರೀಟ್ವೀಟ್ ಮಾಡಿದ್ದಾರೆ. I P S section ಪ್ರಕಾರ ಇವೆಲ್ಲವೂ ದೊಡ್ಡ ಅಪರಾಧವೂ ಆಗಿದೆ. I P S section ಮುನ್ನೂರ ಎರಡರ ಅಡಿಯಲ್ಲಿ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಆಗುವುದು ಸಾಧ್ಯತೆ ಇದೆ.
ಈ ಶಿಕ್ಷೆಯಲ್ಲಿ ಸುಮಾರು ಏಳು ವರ್ಷಗಳಿಂದ ಹದಿನಾಲ್ಕು ವರ್ಷಗಳವರೆಗೆ ಶಿಕ್ಷೆ ಆಗಬಹುದು ಅಂತ ಆ ಟ್ವೀಟ್ನಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇತ್ತ darshan ಪರ ವಕೀಲ ನಾರಾಯಣ ಸ್ವಾಮಿ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದರು. darshan ಅವರನ್ನ ವಿಚಾರಣೆಗೆಂದು ಕರೆದುಕೊಂಡು ಹೋಗಿದ್ದಾರೆ, ಅವರನ್ನ ಅರೆಸ್ಟ್ ಮಾಡಿಲ್ಲ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ darshan ಅವರನ್ನ ಕೇವಲ ವಿಚಾರಣೆಗೆ ಮಾತ್ರ ಮಾಡಲಾಗಿದೆ. ಈ ವಿಚಾರಣೆಯಲ್ಲಿ ನಾನು ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ darshan ಅವರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಸದ್ಯ ರೇಣುಕಾಸ್ವಾಮಿ ಪ್ರಕರಣದಲ್ಲಿ darshan ಸೇರಿದಂತೆ ಸುಮಾರು ಹತ್ತು ಮಂದಿಯನ್ನ ಬಂಧಿಸಲಾಗಿದೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ನಾಲ್ಕು ಮಂದಿಗಳ ಜೊತೆ darshan ಹಾಗೂ ಪವಿತ್ರ ಗೌಡ ಕೂಡ ಇದ್ರು ಅಂತ ಎನ್ನಲಾಗ್ತಿದೆ. ಸದ್ಯಕ್ಕೆ ಈಗ darshan, ಪವಿತ್ರ ಗೌಡ ಸೇರಿದಂತೆ ಹತ್ತು ಮಂದಿಯನ್ನ ಪೊಲೀಸರು ವಿಚಾರಣೆಗೆ ತಗೊಂಡಿದ್ದಾರೆ. ವೀಕ್ಷಕರೇ, ಇವಾಗ ಸದ್ಯ ಕಾದು ನೋಡಬೇಕಾಗಿದೆ ಮುಂದೆ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಹಾಗೆ darshan ಅವರಿಗೆ ಏನಾದರೂ ಸಾಬೀತಾದ್ರೆ, ಈ ಕೊಲೆ ಏನಾದರೂ ಸಾಬೀತಾದ್ರೆ ಅವರಿಗೆ ಯಾವ ಶಿಕ್ಷೆ ಸಿಗಬಹುದು ಅಂತ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.